ಶ್ರೀಯರಸಗಾಂಗೇಯನುತ ಕೌಂತೇಯ ವಂದಿತ ಚರಣ ಕಮಲದಲಾಯತಾಂಭಕರೂಪ ಚಿನ್ಮಯ ದೇವಕೀತನಯ ರಾಯ ರಘುಕುಲವರ್ಯ ಭೂಸುರ ಪ್ರಿಯ ಸುರಪುರ ನಿಲಯ ಚನ್ನಿಗರಾಯ ಚತುರೋಪಾಯ ರಕ್ಷಿಸು ನಮ್ಮ ನನವರತ. ಎಲ್ಲ ಸಜ್ಜನ ಬಾಂಧವರಿಗೂ ಕೂಡ ಕೃಷ್ಣರಾಜ ಕುತ್ಪಾಡಿ ಮಾಡುವ ನಮಸ್ಕಾರಗಳು. ಶ್ರೀ ಕನಕದಾಸರ ಹರಿಭಕ್ತಿ ಸಾರದ ನಲವತ್ತೈದನೆಯ ಪದ್ಯ. ಶಿವ ಶಿವ ನೀ ಮಾಡಿದುಪಕಾರವನು ಮರೆತವರುಂಟೆ ಪಾಪ ದಿನವೆದ ಜಾಮಿಳಗೊಲಿದು ಪ್ರಾಣವಿಯೋಗ ಕಾಲದಲ್ಲಿ ಜವನವರ ಕೈಗೊಪ್ಪಿಸದೆ ಕಾಯ್ದವನು ನೀ ಮಾಧವನು ಮಿಕ್ಕಾದವರಿಗುಂಟೆ ಕರುಣ ರಕ್ಷಿಸು ನಮ್ಮ ನನವರತ. ಅಂತ್ಯಕಾಲದಲ್ಲಿ ತ್ಯಜತ್ಯಂತೆ ಕಳೇಬರಂ ತಂತಮೇವೈತಿ ಕೌಂತೇಯ, ಕೊನೆಯ ಜೀವ ಹೋಗುವ ಹೊತ್ತಿಗೆ ಏನನ್ನ ನೆನಪಿಸಿಕೊಳ್ತಾನೋ ಅದನ್ನೇ ಮುಂದಿನ ಜನ್ಮದಲ್ಲಿ ಪಡೀತಾನೆ. ಮತ್ತು ಅಂಥ ನಾಮಸ್ಮರಣೆಗೆ ಒಂದು ವಿಶೇಷವಾದ ಫಲ ಇದೆ. ಅದರ ಜೊತೆಗೆ ಅವನು ಏನನ್ನ ನೆನಪಿಸಿಕೊಳ್ತಾನೋ ಅದಾಗಿಯೇ ಮುಂದೆ ಮತ್ತೆ ಹುಟ್ಟಿ ಬರ್ತಾನೆ ಅನ್ನುವ ಈ ಅನೇಕ ಸಂಗತಿಗಳನ್ನ ಶಾಸ್ತ್ರ ಹೇಳುವುದಕ್ಕೆ ಪೂರಕವೆಂಬಂತೆ ಈ ಕಥೆ ಅಂತ್ಯಕಾಲದಲ್ಲಿ ಮಾಡಿದ ಸ್ಮರಣೆಗೆ ಎಂಥ ಫಲ ಅನ್ನುವುದನ್ನು ಸೂಚಿಸುತ್ತೆ. ಶಿವ ಶಿವ ಅಂತ ಭಗವಂತನನ್ನ ಸಂಬೋಧನೆ ಮಾಡುತ್ತಾರೆ. ಅದು ಎರಡೂ ಅರ್ಥದಲ್ಲಿ ಮನಸ್ಸನ್ನ ಚೆನ್ನಾಗಿ ಪ್ರೇರೇಪಿಸುವ ಶಕ್ತಿ ಶಿವನಾದ್ರಿಂದಾಗಿ ಒಬ್ಬ ಸಾಧಕನಿಗೆ ಕೊನೆಯ ಕಾಲಕ್ಕೆ ಬೇಕಾದ ಸುಸ್ಥಿತಿಯ ಮನಸ್ಸನ್ನು ಕಲ್ಪಿಸಿಕೊಡುವವ ರುದ್ರದೇವ ಅನ್ನುವ ಕಾರಣಕ್ಕೊಂದಾದರೆ, ರುದ್ರೋ ಬಹುಶಿರಾ ಬಭ್ರುಹು ವಿಶ್ವಯೋನಿ ಶುಚಿಶ್ರವಾಹ ಸರ್ವ ಶರ್ವ ಶಿವಸ್ಥಾಣು ಅಂತ ಶಿವ ಅನ್ನುವ ಶಬ್ದ ವಿಷ್ಣುಗೂ ನಾಮಕರಣವಾಗಿ ಬಂದಿದೆ ವಿಷ್ಣು ಸಹಸ್ರನಾಮದಲ್ಲಿ. ಹಾಗಾಗಿ ಮಂಗಳಕರನಾದ ಓ ನಾರಾಯಣನೇ ಶಿವಶಿವ, ನೀ ಮಾಡಿದ ಉಪಕಾರವನ್ನು ಮರೆತವರುಂಟೆ? ನೀನು ಉಪಕಾರವನ್ನ ಎಂತೆಂಥ ಸಂದರ್ಭದಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟೋ ಕಾಲದ ನಂತರವೋ ಅಥವಾ ಸಮಯ ಬಂದಾಗ ಸಮಯಕ್ಕೆ ಸರಿಯಾಗಿಯೋ ಅಥವಾ ಅವರಿಗೆ ತಿಳಿದೋ ತಿಳಿಯದೆಯೋ ಉಪಕಾರವನ್ನು ಮಾಡುತ್ತಲೇ ಇರುತ್ತಿ.
ತಿಳಿದ ಮೇಲೆ ಮರೆತ್ರೆ ಅದಕ್ಕೆ ದಡ್ಡತನ ಅಂತ ಹೇಳುತ್ತಾರೆ. ಅದಕ್ಕೆ ನಿನ್ನನ್ನು ಒಂದು ಸರ್ತಿ ಚೆನ್ನಾಗಿ ಅರ್ಥ ಮಾಡಿಕೊಂಡು ಮಧ್ಯದಲ್ಲಿ ಅಕಸ್ಮಾತ್ ಒಬ್ಬ ಮರೆತ ಬದುಕನ್ನು ನಡೆಸಿದ್ರೂ ಕೂಡ ಮತ್ತೆ ನೀನೇ ಅವನಿಗೆ ನೆನಪಿಸಿ ನಿನ್ನ ಬದುಕನ್ನ ತಿದ್ದಿಕೋ ಅನ್ನುವ ಅವಕಾಶವನ್ನ ಮಾಡಿಕೊಡ್ತಿ. ಅದಕ್ಕೊಳ್ಳೆಯ ದೃಷ್ಟ ಅಂತ ಅಜಾಮಿಳನ ಕಥೆಯನ್ನ ಇಲ್ಲಿ ಹೇಳ್ತಾರೆ. ಪಾಪದಿ ನವೆದು ಅಜಾಮಿಳಗೊಲಿದ. ಅವನು ಒಳ್ಳೆಯ ಮನೆತನದಲ್ಲಿ ಹುಟ್ಟಿ ಬಂದ ಒಬ್ಬ ಶಾಸ್ತ್ರದ ಪರಿಚಯವನ್ನ ಹೊಂದಿದ ಬರುತ್ವಿಕ್. ತಂದೆ ತಾಯಿ ಮನೆಯಲ್ಲಿ ಇದ್ದಾಗಲೇ ಒಳ್ಳೆಯ ಮದುವೆಯಾಯಿತು, ಮನೆಗೂ ಹೊಂದಿಕೊಳ್ಳುವ ಹೆಣ್ಣಿದ್ದಳು, ಯಾವುದಕ್ಕೂ ತೊಂದರೆಯಾಗದ ರೀತಿಯ ಆಚರಣೆ ಅನುಷ್ಠಾನಗಳಿಗೆ ಮನೆಯಲ್ಲಿ ಎಲ್ಲ ನೆರವೂ ಇತ್ತು. ಹಾಗಿದ್ದೂ ಮನಸ್ಸಿನಲ್ಲಿ ಎಲ್ಲೋ ಒಂದು ಅಪೇಕ್ಷೆ ಅಂತನ್ನೋದು ಕಾಡ್ತಾ ಇದ್ದದ್ದನ್ನ ಪರಿಸರ ತಡೆದ ಕಾರಣವೋ ಎಂಬಂತೆ ಒಂದು ಸರ್ತಿ ಆ ಮನಸ್ಸಿನ ಅಪೇಕ್ಷೆಗಳೆಲ್ಲ ವಿಸ್ಫೋಟಗೊಂಡವು. ಬಹಳ ಸುಂದರವಾದ ಸೈಕಾಲಜಿ ಈ ಕಥೆ ಹೇಳುತ್ತೆ. ಸಾಮಾನ್ಯವಾಗಿ ಏಕಾಂತ ಸಿಗದೆ ಹೊಸದಾಗಿ ಮದುವೆಯಾದ ಇಬ್ಬರೂ ಕೂಡ ತಂದೆ ತಾಯಿಗಳ ಪರಿಸರದಲ್ಲೇ ಇದ್ದು ಆ ಸಂತೋಷವನ್ನು ಅನುಭವಿಸ್ಲಿಕ್ಕಾಗದೆ ಒದ್ದಾಡ್ತಾ ಇದ್ರು. ಅದರಲ್ಲೂ ಅಜಾಮಿಳನಿಗೆ ಆದರೆ ಕರ್ತವ್ಯ ಪ್ರಜ್ಞೆಯನ್ನು ಯಾವತ್ತೂ ಮರೆಯದೆ ಆಯಾ ಕಾಲಕ್ಕೆ ಬೇಕಾದ ಎಲ್ಲ ಕಾರ್ಯವನ್ನು ನಡೆಸ್ತಾ ಇದ್ರೂ ಒಂದು ಹಂತದಲ್ಲಿ ಎಲ್ಲೋ ಕಾಡಿನಲ್ಲಿ ಸಮಿಧೆಯನ್ನು ತರಲಿಕ್ಕೆ ಹೋದವ ಕಟ್ಟಿಗೆಯನ್ನು ಹೊತ್ತು ಬರುವ ಹೊತ್ತಿಗೆ ಮೈಮಾರಿಕೊಳ್ಳುವಂತಹ ವೇಶ್ಯೆಯೊಬ್ಬಳು ತನ್ನ ಬಿಂಕವನ್ನು ತೋರಿ ಈ ಮನಸ್ಸಿನ ತುಡಿತಗಳನ್ನು ಇನ್ನೂ ಪೂರ್ಣ ಮಾಡಿಕೊಳ್ಳಲಿಕ್ಕಾಗದಂತಹ ಋತ್ವಿಕ್ ಋತ್ವಿಜ ಅವಳ ಸೌಂದರ್ಯಕ್ಕೆ ಮಾರು ಹೋದ, ಚೇಷ್ಟೆಗಳಿಗೆ ಮೋಹಗೊಂಡ. ಆ ಕಾಮದಲ್ಲಿದ್ದಂತಹ ಬಹಳ ನವಿರಾದ ಸಂತೋಷಕ್ಕೆ ಮನಸೋತ, ಮನೆಗೆ ಬರುವುದನ್ನೇ ಮರೆತು ಬಿಟ್ಟ. ಅವಳ ಜೊತೆಗೆ ಇದ್ದು ಅವಳ ಜೊತೆಗೇ ಸಂಸಾರ ನಡೆಸ್ತಾ ಅವಳು ಬಯಸಿದ ಹಾಗೆಯೇ ಮದ್ಯ ಮಾಂಸಾದಿಗಳಲ್ಲಿ ತನ್ನನ್ನೂ ತೊಡಗಿಸಿಕೊಂಡು ಪ್ರಾಣಿಗಳನ್ನು ಬೇಟೆಯಾಡುವ ಎಲ್ಲ ಪ್ರಕ್ರಿಯೆಯಲ್ಲೂ ತೊಡಗಿಕೊಂಡು ತನ್ನ ಇಪ್ಪತ್ತೈದರ ನಂತರ ಬದುಕನ್ನ ಎಂಬತ್ತರ ತನಕ ಅಲ್ಲೇ ಕಳೆದ. ಹತ್ತಾರು ಮಕ್ಕಳಾಗಿದ್ದವು.
ಹಾಗೆ ಬದುಕಿದವನಿಗೆ ಸ್ವೇಚ್ಛೆ ಅನ್ನೋದು ಬಹಳ ಇಷ್ಟವಾದ ಸಂಗತಿ ಅನ್ನುವಂತೆ ಬದುಕಿದ್ರೂ ಕೂಡ ಒಂದು ಹಂತದಲ್ಲಿ ದೇಹ ಎಲ್ಲ ಜರ್ಜರಿತಗೊಂಡು ಮಲಗಿದ್ದ ಕಾಲಕ್ಕೆ ಒಂದು ದೃಶ್ಯ ಕಣ್ಣ ಮುಂದೆ ಹಾದು ಹೋಯಿತು. ಮಂಪರಿನಲ್ಲೇ ಆ ದೃಶ್ಯವನ್ನ ಕಾಣ್ತಾ ಇದ್ದಾನೆ, ಒಂದು ವಿಷನ್ ಆಯಿತು. ಅದರ ಪ್ರಕಾರ ಅವನು ಮಲಗಿದ್ದವನು ಯಾಕೋ ತುಂಬಾ ಉಸಿರು ಕಟ್ಟಿದ ಹಾಗಾಗತ್ತೆ ಅಂತ ಯೋಚಿಸಿ ನಾರಾಯಣ ಅಂತ ಕೊನೆಯ ಮಗನನ್ನ ಜೋರಾಗಿ ಕೂಗಿ ಕರೆದ. ತಕ್ಷಣದಲ್ಲೇ ಆ ನಾರಾಯಣ ಬರದೇ ಇದ್ರೂ ಕೂಡ ಪ್ರಾಣ ಹೋಗ್ತಾ ಇದೆ ಅಂತ ಅನ್ನುವ ಸಂದರ್ಭದಲ್ಲಿ ಎಳೆದುಕೊಂಡು ಹೋಗಲಿಕ್ಕೆ ಬಂದ ಯಮದೂತರ ಮಧ್ಯೆ ವಿಷ್ಣುದೂತರ ಪ್ರವೇಶವಾಯಿತು. ಯಮದೂತರು ಪಾಶವನ್ನು ಹಿಡಿದು ಇವನನ್ನ ಇವನ ಜೀವವನ್ನು ಬಿಗಿ ಹಿಡಿದು ಕರೆದುಕೊಂಡು ಹೋಗಬೇಕು ಅಂತಂದುಕೊಂಡಾಗ ವಿಷ್ಣುದೂತರು ತಡೆದು, ಇದು ನಮಗೆ ಸಂಬಂಧಪಟ್ಟ ವ್ಯಕ್ತಿ, ನೀನು ಇವರನ್ನ ಕರ್ಕೊಂಡು ಹೋಗುವ ಹಾಗಿಲ್ಲ, ಇದು ನಮ್ಗೆ ನಮ್ಮ ಹಿರಿಯರಿಂದ ಬಂದ ಆಜ್ಞೆ, ಬಿಟ್ಬಿಡಿ ಅಂತ. ಇಲ್ಲ ಇಲ್ಲ, ನಮಗೆ ಆಜ್ಞೆ ಆಗಿದೆ, ನಾವು ಕರ್ಕೊಂಡು ಹೋಗ್ಬೇಕು ಅಂತ. ನೀವು ಕರ್ಕೊಂಡು ಹೋಗೋದಿದ್ರು ಕೂಡ ಇವನ ತಪ್ಪುಗಳನ್ನ ನೀವು ಲೆಕ್ಕಾಚಾರ ಹಾಕಿ ಏನೇ ಹೇಳಿದ್ರು ಕೂಡ ಈ ಕಾಲದಲ್ಲಿ ಅವನು ನಾರಾಯಣ ಅಂತ ಸ್ಮರಣೆ ಮಾಡಿದ್ದಾನೆ ಅನ್ನುವುದಕ್ಕೋಸ್ಕರ ಅವನ ಎಲ್ಲ ಪಾಪಗಳು ಪ್ರಾಯಶ್ಚಿತ್ತಗೊಂಡಿದ್ದ, ಪಶ್ಚಾತ್ತಾಪದಿಂದಾಗಿ ಪ್ರಾಯಶ್ಚಿತ್ತಗೊಂಡಿದ್ದಾವೆ. ಕರೆದದ್ದು ನಾಮಸ್ಮರಣೆ ನಾರಾಯಣ ಅನ್ನುವುದು ಮಗನದ್ದಾದರೂ ಆ ನಾಮಸ್ಮರಣೆಗೆ ಅಂತಹ ಮಹತ್ವ ಇದೆ ಅಂತ ಹೇಳಿ ತಡೆದ್ರು. ಇಷ್ಟು ಅವನಿಗೆ ದೃಶ್ಯ ಕಾಣ್ತಾ ಇರುವಂತೆಯೇ ತಕ್ಷಣ ಎಚ್ಚರ ಆಯಿತು. ಎಚ್ಚರ ಆದಾಗ ತನ್ನ ಪರಿಸ್ಥಿತಿ ಏನು ಅಂತ ಒಂದು ಕ್ಷಣ ಯೋಚಿಸಿದ. ಯಾವ ಗೃಹಸ್ಥಾಶ್ರಮವನ್ನು ಸ್ವೀಕರಿಸಿ ತನ್ನ ಹೆಂಡತಿ, ತಂದೆ ತಾಯಿ, ಮಕ್ಕಳನ್ನ ನೋಡಿಕೊಳ್ಳಬೇಕಿತ್ತೋ ಅದನ್ನೇನನ್ನೂ ಮಾಡದೆ ಈ ರೀತಿ ಕಾಡಿನಲ್ಲಿ ಯಾರೋ ಒಬ್ಬಳ ಜೊತೆಗೆ ತಾನು ಅಗ್ನಿಸಾಕ್ಷಿಕವಾಗ ಆದವಳನ್ನ ಮರೆತು ಈ ರೀತಿ ಬದುಕಿದ್ದಕ್ಕೆ ಪಶ್ಚಾತ್ತಾಪ ಪಡ್ತಾನೆ. ಮನೆಯಿಂದ ಹೊರಟು ತುಂಬಾ ದುಃಖ ಪಡ್ತಾನೆ. ನಾನು ಇಲ್ಲಿಯ ತನಕ ನನ್ನ ಗುರುಕುಲದಲ್ಲಿ ಓದಿದ್ದು, ನನ್ನ ತಂದೆ ತಾಯಿಗಳು ಕೊಟ್ಟ ಸಂಸ್ಕಾರ, ನನ್ನ ಹೆಂಡತಿ ಪ್ರೀತಿಯಿಂದ ನನ್ನನ್ನು ನೋಡಿಕೊಳ್ತಾ ಇದ್ದ ಪರಿ, ಇದೆಲ್ಲದಕ್ಕೂ ನಾನು ಮೋಸ ಮಾಡಿದ ಹಾಗಾಯ್ತಲ್ವಾ ಅಂತ ಪರಿಪರಿಯಾಗಿ ನೊಂದ. ಆದ್ರೆ ಭಾಗವತ ಈ ಕಥೆಯನ್ನ ಹೇಳ್ತಾ ತಂದೆ ತಾಯಿ ಹೆಂಡತಿ ಮಕ್ಕಳ ಬಗ್ಗೆ ದಿವ್ಯವಾದ ಮೌನ ವಹಿಸತ್ತೆ. ಅಂದ್ರೆ ಬಹುಶಃ ಅದು ಹೇಳಲಿಕ್ಕಾಗದ ರೀತಿಯ ಒಂದು ವಿಚಿತ್ರವಾದ ಟ್ರಾಜಿಡಿಯ ಪ್ರಸಂಗ ನಡೆದಿದೆ, ದುಃಖಾಂತ್ಯ ನಡೆದಿದೆ ಅನ್ನುವುದನ್ನ ಆ ಮೌನ ತಿಳಿಸುತ್ತೆ. ಹೇಗೆ ಉರ್ಮಿಳೆಯ ಪ್ರಸಂಗವನ್ನ ವಾಲ್ಮೀಕಿಗಳು ಮಾತನಾಡದೆ ದಿವ್ಯ ಮೌನದಿಂದಲೇನೆ ಮತ್ತಷ್ಟು ಆಕೆಯ ಪಾತ್ರವನ್ನ ಮನಸ್ಸಿನಲ್ಲಿ ಅಚ್ಚಳಿಯದಂತೆ ಉಳಿ ಉಳಿಯುವಂತೆ ಮಾಡಿದ ಒಂದು ವಿಶಿಷ್ಟ ಶಕ್ತಿ ಕವಿತ್ವದಲ್ಲಿ ವಾಲ್ಮೀಕಿಗಳದ್ದನ್ ಅನ್ನುವಂತೆಯೇ ವೇದವ್ಯಾಸರು ಈ ಅಜಾಮಿಳನ ಕಥೆಯಲ್ಲಿ ಅವರ ಇಡೀ ಕುಟುಂಬದ ಪರಿಚಯವನ್ನ ಏನೂ ಹೇಳದೆ, ಮುಂದೆ ಏನಾಯಿತು ಅಂತ ಅನ್ನೋದನ್ನು ತಿಳಿಸದೆ ದಿವ್ಯ ಮೌನದಿಂದಲೇನೆ ಮತ್ತಷ್ಟು ಕಥೆ ನಮ್ಮ ಮೇಲೆ ಅಬ್ಬರಿಸುವಂತೆ ಮಾಡುತ್ತೆ. ಹರಿದ್ವಾರಕ್ಕೆ ಹೋಗಿ ಆ ಬಳಿಕ ಗಂಗಾ ಸನ್ನಿಧಿಯಲ್ಲಿ ಮಿಂದು ತನ್ನ ಎಲ್ಲ ಪಾಪಗಳಿಗೆ ಪ್ರಾಯಶ್ಚಿತ್ತ ಎಂಬಂತೆ ನಿರಂತರ ತಪಸ್ಸಿಗೆ ತನ್ನನ್ನು ಒಡ್ಡಿಕೊಳ್ತಾನೆ. ಹಾಗೆ ಹತ್ತು ವರ್ಷಗಳ ಕಾಲ ತಪಸ್ಸನ್ನು ಮಾಡಿ ಕೊನೆಗೆ ಮೋಕ್ಷವನ್ನು ಪಡೆಯುತ್ತಾನೆ ಅನ್ನುವ ಭಾಗ ಭಾಗವತದಲ್ಲಿ ಬರುತ್ತೆ. ನಾರಗ ಎಂದ ಅಜಮಿಳಗೆ ಸಾಯುಜ್ಯವನ್ನಿತ್ತೆ ಅಂತ ದಾಸರು ಕೂಡ ಹೇಳುತ್ತಾರೆ. ಹೀಗೆ ಒಂದು ಪಾತ್ರದಲ್ಲಿ ಆಗುವ ಮಾನಸಿಕ ತುಮುಲಗಳನ್ನ ಸ್ಪಷ್ಟವಾಗಿ ಚಿತ್ರಿಸಿ ಅದರಿಂದ ಆಗುವ ಪರಿಣಾಮ ಪ್ರತಿಕ್ರಿಯೆಗಳನ್ನೂ ನಿರೂಪಿಸಿ, ಆದರೆ ಆತ ಒಂದಾನೊಂದು ದಿನ ಮತ್ತೆ ತನ್ನ ಟ್ರ್ಯಾಕಿಗೆ ವಾಪಸ್ಸು ಬರ್ತಾನೆ, ಮರಳಿ ತನ್ನ ದಾರಿಯನ್ನ ಸೇರಿಕೊಳ್ತಾನೆ. ಪ್ರಾರಬ್ಧ ವಶದಿಂದ ಆದಂತಹ ಆ ತಪ್ಪುಗಳಿಗೆಲ್ಲವೂ ಕೂಡ ಪ್ರಾಯಶ್ಚಿತ್ತ ಮಾಡಿಕೊಳ್ಳುವುದರ ಮೂಲಕ, ಪಶ್ಚಾತ್ತಾಪ ಪಡುವುದರ ಮೂಲಕ ದೋಷಗಳನ್ನು ಕಳೆದುಕೊಳ್ಳುವುದಕ್ಕೆ ಆತನಿಗೆ ಅವಕಾಶ ಇದೆ. ಅದು ಕೇವಲ ತಪ್ಪು ಮಾಡಿ ಮತ್ತೊಂದು ಸರ್ತಿ ಹೋಗಿ ಕ್ಷಮೆ ಕೇಳಿ ಮತ್ತೆ ತಪ್ಪು ಮಾಡುವುದಕ್ಕಿರುವಂತಹ ಕನ್ಫೆಷನ್ ಅಲ್ಲ ಅದು. ತುಳಿದ ತಪ್ಪು ದಾರಿ ಇನ್ನೊಮ್ಮೆ ತುಳಿಯಬಾರದು ಅನ್ನುವ ದೃಢವಾದ ನಿರ್ಧಾರಕ್ಕೆ ಅಣಿಯಾಗುವಂತೆ ಆತನ ಮನಸ್ಸನ್ನ ಸಿದ್ಧಗೊಳಿಸುವುದೇ ನಿಜವಾದ ಪಶ್ಚಾತ್ತಾಪ. ಆ ಪಶ್ಚಾತ್ತಾಪದ ಬೇಗೆಯಲ್ಲಿ ಬೆಂದ ಅಜಾಮಿಳ ಭಗವಂತನಿಗೆ ತನ್ನನ್ನು ಒಡ್ಡಿಕೊಂಡು ಪ್ರಾಣವಿಯೋಗ ಕಾಲದಲ್ಲಿ ಮತ್ತೆ ಭಗವಂತನನ್ನು ನೆನಪಿಸಿಕೊಂಡು ಭಗವಲ್ಲೋಕವನ್ನು ಪಡೆದ. ಮೊದಲೊಮ್ಮೆ ಪ್ರಾಣವಿಯೋಗದ ಸಂದರ್ಭವನ್ನ ಭಗವಂತ ಸೃಷ್ಟಿಸಿಕೊಟ್ಟ. ಹೀಗಾದಾಗಲೂ ಕೇವಲ ನಾಮಸ್ಮರಣೆಯಿಂದ ನಾನು ನಿನ್ನನ್ನು ರಕ್ಷಿಸುತ್ತೇನೆ ಅಂತ ಎಚ್ಚರಿಕೆ ಕೊಟ್ಟು ಆ ಮೂಲಕ ನಿಜವಾದ ಬದುಕಿನಲ್ಲೂ ಎಚ್ಚರ ಪಡೆದವನಾಗಿ ಭಗವಂತ ಅವನನ್ನು ರಕ್ಷಿಸಿದ. ಜವನರ ಯಮದೇವನ ಸೇವಕರ ಕೈಗೆ ಒಪ್ಪಿಸದೆ ನೀನು ಓ ಮಾಧವ ಅವರನ್ನ ಕಾಯ್ದೆ. ನಿನ್ನನ್ನು ಹೊರತು ಇನ್ಯಾರಿಗಾದ್ರೂ ಇಷ್ಟು ಕರುಣೆಯನ್ನು ತೋರಿಸ್ಲಿಕ್ಕೆ ಸಾಧ್ಯ ಇದೆಯಾ? ಬೇರೆಯವರಾದ್ರೆ ಭಕ್ತರ ಮೇಲೆ ಅತ್ಯಂತ ಪ್ರೀತಿ ಇದೆ, ಆದ್ರೆ ದಾರಿ ತಪ್ಪಿದ್ರು ಅಂತ ಅಂದ ತಕ್ಷಣ ಅವರಿಗೆ ಮತ್ತೆ ಏಳಿಗೆ ಇಲ್ಲ ಅನ್ನುವ ಸ್ಥಿತಿಯೇ ಜಾಸ್ತಿ. ಯಾಕೆಂದ್ರೆ ಸಹಜವಾಗಿ ವರದಿಂದ ಮತ್ತರಾದವರಿಗೆ ಮತ್ತೆ ಅವರು ಭಗವಂತನನ್ನ ಯಾವ ದೇವತೆಯನ್ನ ಪ್ರಾರ್ಥಿಸುವ ವರವನ್ನು ಪಡೆದ್ರು ಆ ದೇವತೆಯನ್ನ ಮತ್ತೆ ಭಜಿಸಿದ್ರು ತಪ್ಪು ದಾರಿ ತುಳಿದಾದ ಮೇಲೆ ಸರಿಯಾದ ದಾರಿಗೆ ಬರಲಿಕ್ಕೆ ಅವರಿಗೆ ಎಚ್ಚರಿಕೆ ಸಿಗುವುದೇ ಇಲ್ಲ ಕೊನೆಯವರೆಗೂ. ಅವ್ಯಕ್ತಾಹಿ ಗತಿರ್ದುಃಖಂ, ಅವ್ಯಕ್ತದ ಗತಿ, ಅವ್ಯಕ್ತದ ಉಪಾಸನೆಯ ಗತಿ ದುರ್ಗೆ ಲಕ್ಷ್ಮೀ ತರ ಕೇವಲ ಭಗವಂತನನ್ನ ನೆನಪಿಸಿಕೊಳ್ಳದೆ ಕೇವಲ ದುರ್ಗೆಯನ್ನ ಪ್ರಾರ್ಥಿಸುವುದರಿಂದಲೂ ಕೂಡ ಅಪಾಯ ಇದೆ. ಅದು ಜ್ಞಾನ ಇಲ್ಲದಂತಹ ಸಂಪತ್ತು ವಿವೇಕ ಇಲ್ಲದೆ ಇರುವ ಕೈಗೆ ಸೇರಿದಾಗ ಹೇಗೆ ನಷ್ಟವಾಗುತ್ತೋ ಹಾಗೆಯೇ ಇಲ್ಲಿಂದ ಪಡೆದ ಸಿದ್ಧಿಯೂ ಕೂಡ ಆತನ ಬದುಕಿಗೆ ಮಾರಕವಾಗತ್ತೆ ಹೊರತು ಪೂರಕವಾಗುವುದಿಲ್ಲ ಅನ್ನುವ ಮಾತುಗಳನ್ನ ಗೀತೆ ಬೇರೆ ಬೇರೆ ಸಂದರ್ಭದಲ್ಲಿ ಹೇಳಿದ್ದಿದೆ. ಆದ್ರೆ ಭಗವಂತನನ್ನ ಆರಾಧನೆ ಮಾಡಿದವ ಎಂಥ ತಪ್ಪು ದಾರಿಯಲ್ಲಿ ಅಪಚೇ ಅಪಿಚೇತ್ ಸುದುರಾಚಾರ ಭಜತೆ ಮಾಂ ಅನನ್ಯ ಭಾಕ್, ಹಾಗೆ ಅಂತ ಹೇಳಿ ತಪ್ಪು ಮಾಡಲಿಕ್ಕೆ ಪರ್ಮಿಷನ್ ಅಂತಲ್ಲ, ಪ್ರಾರಬ್ಧ ವಶದಿಂದಾಗಿ ಆತ ತಪ್ಪ ಮಾಡಿದ್ದು ಹೌದಾದ್ರೆ ಅದಕ್ಕೆ ತುಂಬಾ ನೊಂದುಕೊಂಡ ಅಂತಂದ್ರೆ ಮತ್ತೆ ಆತ ಮರಳಿ ತನ್ನ ಸಾಧನೆಯ ದಾರಿಗೆ ಸೇರುವುದಕ್ಕೆ ಭಗವಂತ ಸಹಾಯವನ್ನ ನೀಡುತ್ತಾನೆ. ಇಂತಹ ಕರುಣೆ ಇನ್ಯಾರಲ್ಲಿ ನಾವು ನೋಡ್ಲಿಕ್ಕೆ ಸಾಧ್ಯ? ನಿನ್ನಲ್ಲಿ ಹೊರತು ಇನ್ಯಾರಲ್ಲೂ ಸಾಧ್ಯ ಇಲ್ಲ ಅಂತ ಕನಕದಾಸರು ಭಗವಂತನನ್ನ ಈ ಮೂಲಕವಾಗಿ ನಮ್ಮಿನ್ ನಮ್ಮನ್ನೂ ಕೂಡ ಕಾಪಾಡಿ ರಕ್ಷಿಸಿ ಉದ್ಧರಿಸು ಅಂತ ಪ್ರಾರ್ಥಿಸ್ತಾ ಇದ್ದಾರೆ. ನಮಸ್ಕಾರ.